ಟರ್ಕಿ ವೀಸಾ ಆ್ಯಕ್ಚುಲಿ ರಿಜೆಕ್ಟ್ ಮಾಡಿದ್ದಾರೆ ನಂದು, ಗೊತ್ತಿಲ್ಲ. ವಿಂಡೋ ಎಲ್ಲ ಫುಲ್ ಗಲೀಜಾಗಿದೆ, ಏನು ಕಾಣ್ತಾ ಇಲ್ಲ. ಇಸ್ರೇಲ್ನ ರೈಲ್ವೆ ಸ್ಟೇಷನ್ ಹೆಂಗಿರ್ತವೆ? ಸೊ ನಾವು ಇವತ್ತು ಡಬಲ್ ಡೆಕ್ಕರ್ ಟ್ರೈನಲ್ಲಿ ಹೋಗ್ತಾ ಇದೀವಿ. Way to get ticket. ಇನ್ನೊಂದು 2-3 ದಿನ ಆದರೆ ಇಸ್ರೇಲ್ ಕೂಡ ಕವರ್ ಆಗುತ್ತೆ, ಎಲ್ಲ ಫುಲ್ ಮುಗಿದೋಗುತ್ತೆ ಇಸ್ರೇಲ್ ಟ್ರಿಪ್ನು. ನೋಡೋಣ ಬನ್ನಿ, ನಮ್ದು ಕಾರ್ಡಲ್ಲಿ ಎಷ್ಟು ಉಳ್ಕೊಂಡಿದೆ ಏನೋ ಅಂತೇಳಿ. ಅವ್ರ ಫ್ರೆಂಡ್ ಏನೋ ತೀರ್ಕೊಂಡ್ಬಿಟ್ಟಿದ್ದಾನಂತೆ, ಸೊ ಹಂಗಾಗಿ ಅವರು ಟೆಲಾವಿವಲ್ಲಿ ಇಲ್ಲಂತೆ ಪ್ರೆಸೆಂಟು. ಇವಾಗ ಪ್ರೆಸೆಂಟ್ ನಾನು ನಮ್ಮ ಹಾಸ್ಟೆಲಲ್ಲಿ ಇದ್ದೀನಿ, ಜರ್ಮನ್ ಗೆಸ್ಟ್ ಹೌಸ್ ಅಂತೇಳಿ. ಸೊ ಇದ್ರದ್ದು ಸೆಕ್ಯೂರಿಟಿ ನೋಡಿ ನೀವು ಯಾವ ಥರ ಇದೆ. ರೂಮಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿಂದ ಓಪನ್ ಮಾಡೋಕ್ಕೆ ಬರೋಂಗಿಲ್ಲ, ಯಾಕಂದರೆ ಇದು ಫುಲ್ ತೆಗೆದ್ಬಿಟ್ಟಿದ್ದಾರೆ ಯಾವ ಥರ ಅಂತೇಳಿ. ಇಲ್ಲಿ ಒಂಥರ ಕೋಡ್ ಕೊಟ್ಟಿರ್ತಾರೆ ಫುಲ್ ಸೆಕ್ಯೂರಿಟಿ ಆಗಿ. ಸೊ ಬೇಕಾದರೆ ನಾವಿಲ್ಲಿ ಅವ್ರಿಗೆ ಕಾಲ್ ಮಾಡಿ ಮಾತಾಡ್ಬೋದು. ಈ ಬಟನ್ ಒತ್ತಿ ಅವರು ಡೋರ್ ತೆಗಿತಾರೆ, ಅವ್ರು ಪರ್ಮಿಷನ್ ಕೊಟ್ಟರೆ ಡೋರ್ ತೆಗಿತಾರೆ. ಇಲ್ಲಾಂದರೆ ಇಲ್ಲಿ ಯಾರು ಹಾಸ್ಟೆಲಲ್ಲಿ ಲಾಗಿನ್ ಆಗಿರ್ತಾರೆ, ಆಲ್ರೆಡಿ ಬಂದು ಇಲ್ಲಿ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ, ಅವರು ಒಂದು ಕೋಡ್ ಕೊಡ್ತಾರೆ, ಅವರು ಆ ಕೋಡ್ನ ಹಾಕಿ ಒಳಗಡೆ ಹೋಗಬೇಕು. ಸೊ ಇಲ್ಲಿ ನೋಡ್ಬೋದು, ನಾನು ಇವಾಗ ಕೋಡ್ ಹಾಕ್ತೀನಿ ನೋಡಿ. ಸೊ ಗ್ರೀನ್ ಕಲರ್ ಬಂತು, ಡೋರು ಓಪನ್ ಆಯಿತು. ಆ್ಯಂಡ್ ಇದು ನಮ್ಮದು ಹಾಸ್ಟೆಲ್ದು ಒಂದು ಕಾಮನ್ ಏರಿಯಾ, ಹಾಲ್ ಇದ್ದಂಗೆ. ಸೊ ಇಲ್ಲಿ ಕುಂತು ಚಿಲ್ ಮಾಡ್ಬೋದು, ಅಡುಗೆ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. ಪ್ರೆಸೆಂಟ್ ನಾನು ಹೈಫಾದ ನಮ್ಮ ಹಾಸ್ಟೆಲಿಂದ ಹೊರಗಡೆ ಬಂದಿದ್ದೀನಿ. ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, haifa ರೈಲ್ವೆ ಸ್ಟೇಷನ್. ಹೈಫಾದಿಂದ tel aviv ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತೇಳಿ. ಇನ್ನೊಂದು 2-3 ದಿನ ಆದರೆ ಇಸ್ರೇಲ್ ಕೂಡ ಕವರ್ ಆಗುತ್ತೆ, ಎಲ್ಲ ಫುಲ್ ಮುಗಿದೋಗುತ್ತೆ ಇಸ್ರೇಲ್ ಟ್ರಿಪ್ನು. ಭಾಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಹೆಂಗಿದ್ದೀರಾ ಹೆಂಗಿಲ್ಲ, ಇಸ್ರೇಲಲ್ಲಿ ಹೆಂಗಿದೆ ಸಿಚುವೇಶನ್ ಅಂತೇಳಿ. ಸೊ ನಿಜವಾಗ್ಲೂ ಇಸ್ರೇಲಲ್ಲಿ ನಿಮಗೆ ಸಿಚುವೇಶನ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇಸ್ರೇಲಲ್ಲಿ ಟ್ರಾವೆಲ್ ಮಾಡ್ಬೇಕಂತ ಹೇಳಿದ್ರೆ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇಸ್ರೇಲ್ನ ರೈಲ್ವೆ ಸ್ಟೇಷನ್ ಹೆಂಗಿರ್ತವೆ? ಇಸ್ರೇಲ್ನ haifa ಸಿಟಿಯ ರೈಲ್ವೆ ಸ್ಟೇಷನ್ ಇದು. ಸೊ ಟಿಕೆಟು ಹೆಂಗೋ ಗೊತ್ತಿಲ್ಲ ನನಗೆ, ರಿಸರ್ವೇಷನ್ ಮಾಡಿಸ್ಬೇಕಾ ಏನೋ ಇಲ್ಲೇ ಸಿಗುತ್ತಾ ಅಂತೇಳಿ. ಸೊ ಟ್ರಾನ್ಸ್ಪೋರ್ಟ್ ಕಾರ್ಡ್ ಅಂದರೆ ನನ್ನ ಕಡೆ ಇದೆ, ಅದರಲ್ಲಿ ದುಡ್ಡಿಲ್ಲ ಅನಿಸುತ್ತೆ. ಅಲ್ಲಿ ಹೋಗಿ ನಾನು ಲೋಡ್ ಮಾಡಿಸ್ತೀನಿ ದುಡ್ಡು. ಆ್ಯಂಡ್ ಟಿಕೆಟ್ ತಗೋಬೇಕಾ ಏನು ಹೆಂಗೆ ಅಲ್ಲೇ ಕೊಡ್ತಾರೆ ಕೌಂಟ್ರಲ್ಲಿ ಅಂತೇಳಿ ನೋಡೋಣ ಬನ್ನಿ. ಅಲ್ಲಿ ಹೋಗಿ ಚೆಕ್ ಮಾಡೋಣ ಹೆಂಗಿದೆ ಅಂತೇಳಿ ನೋಡೋಣ. ಈ ರೈಲ್ವೆ ಸ್ಟೇಷನ್ ಏನಿದೆ ನಮ್ಮ ಹಾಸ್ಟೆಲಿಂದ ಭಾಳ ಸಮೀಪ ಇತ್ತು, ಹಂಗಾಗಿ ನಡ್ಕೊಂಡೇ ಬಂದ್ಬಿಟ್ಟೆ. ಆ್ಯಂಡ್ ಭಾಳಷ್ಟು ಟ್ಯಾಕ್ಸಿಗಳು ನಿಂತಿದ್ದಾವೆ ಆ್ಯಸ್ ಯೂಶ್ವಲ್ಲು. ಸೊ ನೋಡೋಣ ಬನ್ನಿ ಒಳಗಡೆ ಹೋಗಿ ಯಾವ ಥರ ಇರುತ್ತೆ. ಆ್ಯಂಡ್ ಬ್ಯಾಕ್ ಇಂಗ್ಲೀಷ್.
Phone, your keys.
So ಈ ಥರ ಸೆಕ್ಯೂರಿಟಿ ಮುಗಿಸ್ಬೇಕಾಗತ್ತೆ. Way to get ticket? No, I have card.
Ah, you have a ticket?
Yeah, card.
Give me.
ಇಲ್ಲಿ ಗೇಟ್ಗಳಿರ್ತವೆ. ಸೊ ಈ ಗೇಟ್ಗಳಲ್ಲಿ ಇದು ಕಾರ್ಡ್ನ ಹಾಕ್ಬೇಕಾಗತ್ತೆ, ನಮ್ಮದು ಕಾರ್ಡು. ಸೊ ನೋಡೋಣ ಬನ್ನಿ ಇಲ್ಲಿ ಕಾರ್ಡ್ ಹಾಕಿ. ಸೊ ಎಷ್ಟು ಕಟ್ಟಾಗುತ್ತೆ ಅಂತೇಳಿ, ಎಷ್ಟು ಕಟ್ಟಾಯ್ತು ಅಂತೇಳಿ ತೋರಿಸ್ಲಿಲ್ಲ. ಸೊ ಇದು ಪ್ಲ್ಯಾಟ್ಫಾರ್ಮ್ ಗುರು. ಸೊ ನಾವು ಇವತ್ತು ಡಬಲ್ ಡೆಕ್ಕರ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ಇದೇ ಟ್ರೈನ್ ಸ್ಟೇಷನ್ ನೋಡ್ಬೋದು, ಈ ಥರ ಇದೆ haifa ದು. ಜೆರೂಸಲಮ್ಗೆ ಹೋಗೋರು ಆ ಕಡೆ ನಿಂತಿದ್ದಾರೆ. ಸೊ ನಾವು tel aviv ಹೋಗ್ಬೇಕು. ಸೊ tel aviv ಹೋಗೋಕ್ಕೆ ಟ್ರೈನ್ ಇನ್ನೂ ಬಂದಿಲ್ಲ. ಸೊ ಇದು ಒಂದು ಟ್ರೈನ್ ಸ್ಟೇಷನ್ನು ನೀವು ನೋಡ್ಬೋದು ಯಾವ ಥರ ಇದೆ. ಇಲ್ಲೇ ವೇಟ್ ಮಾಡೋಣ ಬನ್ನಿ, ಟ್ರೈನ್ ಬಂದಮೇಲೆ ಟ್ರೈನಲ್ಲೇ ಹತ್ಕೊಂಡು ಹೋಗೋಣ. ಸೊ ಇಸ್ರೇಲಲ್ಲಿ ನೀವು ಟ್ರಾವೆಲ್ ಮಾಡೋ ಮುಂದೆ ಏನಾದರೂ ದುಡ್ಡು ಉಳಿಸ್ಬೇಕಪ್ಪ ಅಂತ ಹೇಳಿದ್ರೆ ಒಂದು ಟ್ರಿಕ್ ಹೇಳ್ತೀನಿ ನಿಮಗೆ. ಸೊ ಕಾರ್ಡಿಂದ ಪೇಮೆಂಟ್ ಮಾಡಿ ಆದಷ್ಟು. ಸೊ ಇಲ್ಲಿ ಟ್ರಾವೆಲ್ ಕಾರ್ಡ್ ಇದೆಯಲ್ಲ, ಅದು ತೊಗೊಂಬಿಡಿ, ಯಾಕಂದರೆ ಅದರಿಂದ ಸ್ವಲ್ಪ ನಿಮಗೆ ಡಿಸ್ಕೌಂಟ್ ಸಿಗ್ತವೆ. ಸೊ ನೀವು ಆಫ್ಲೈನಲ್ಲಿ ಹೋಗಿ ಅಲ್ಲಿ ಮುಂದೆ ಕೌಂಟ್ರ್ ತೋರಿಸಿದ್ನಲ್ಲ, ಆ ಕೌಂಟ್ರಲ್ಲಿ ಹೋಗಿ ಏನಾದರೂ ನೀವು ಟಿಕೆಟ್ ಏನಾದರೂ ತೊಗೊಂಡ್ರೆ 5 to 10 ಶೇಕಲ್ ಜಾಸ್ತಿ ಆಗುತ್ತೆ. ಸೊ ಕಾರ್ಡಿಂದ ಪೇಮೆಂಟ್ ಮಾಡಿದರೆ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ ನಮಗೆ. ಸೊ ನೋಡ್ಬೋದು ಟ್ರೈನ್ ಬಂತು, ಈ ಥರನೇ ಟ್ರೈನ್ ಬರುತ್ತೆ ನಮಗೂ. ಸೊ ಹಾಂ ಬಂತು ನೋಡಿ ಗುರು, ಇದೆ. This will go Tel Aviv. No. So full double decker bus ಇದೆ ನೋಡ್ಬೋದು, ಈ ಥರ ಇರುತ್ತೆ. ಸೊ ಇಲ್ಲಿ ಕೆಳಗಡೆನೂ ಇದೆ ಆ್ಯಂಡ್ ಮೇಲೇನೂ ಕೂತ್ಕೋಬೋದು. ಸೊ ಆಲ್ಮೋಸ್ಟ್ ಫುಲ್ ಆಗಿದೆ, ಎಲ್ಲಿ ಕೂತ್ಕೋಬೇಕು ಗುರು? ನೋಡ್ಬೋದು ಬಂದು ಇವಾಗ ಕೂತ್ಕೊಂಡಿದ್ದೀನಿ ಟ್ರೈನಲ್ಲಿ. ಈ ಥರ ಸೀಟಿಂಗ್ ಇದ್ದಾವೆ. ಸೊ ಇದು ಅಪ್ಪರ್ ಬರ್ದು ಕೆಳಗಡೆನೂ ಇದೆ. ಸೊ ಡಬಲ್ ಡೆಕ್ಕರ್ ಟ್ರೈನ್ ಇದೆ ಆ್ಯಕ್ಚುಲಿ. ವಿಂಡೋ ಎಲ್ಲ ಫುಲ್ ಗಲೀಜಾಗಿದೆ, ಏನು ಕಾಣ್ತಾ ಇಲ್ಲ. ನನಗೆ ನೆನಪಿದೆ, ಶ್ರೀಲಂಕಾಗೆ ಹೋದ್ಮೇಲೆ ಸೇಮ್ ಈ ಥರನೇ ಟ್ರೈನ್ ತೊಗೊಂಡಿದ್ದೆ. ಈ ಥರ ಡಬಲ್ ಡೆಕ್ಕರ್ ಏನಿದ್ದಿಲ್ಲ. ಈ ಟ್ರೈನು ಫುಲ್ ಬೀಚ್ ಪಕ್ಕದಿಂದನೇ ಹೋಗ್ತಾ ಇದೆ. ಸೊ ಇಲ್ಲಿ ಕೆಳಗಡೆ ಏನು ನೋಡ್ತಿದ್ದಾರಾ, ಇದು ಗ್ರೌಂಡ್ ಫ್ಲೋರು ಆ್ಯಂಡ್ ಇದು ಮೇಲೇನಿದೆ ಇದು ಫಸ್ಟ್ ಫ್ಲೋರ್. ನಮ್ಮ ಇಂಡಿಯಾದಲ್ಲೂ ಇದ್ದಾವೆ ಡಬಲ್ ಡೆಕ್ಕರು, ಆದರೆ ಈ ಥರ ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾವೆ. ಯಾವತ್ತೂ ಟ್ರೈ ಮಾಡಿದ್ದಿಲ್ಲ, ಇದು ಫಸ್ಟ್ ಟೈಮ್ ಇದೆ ನಂದು ಟ್ರೈ ಮಾಡ್ತಾ ಇರೋದು. ನೋಡೋಣ ಬನ್ನಿ.
ಸೇಮ್ ಇದೆ ಹಂಗೆ, ಆ ಥರನೇ ಇದೆ. ಆ ಕಡೆ ಹೆಂಗಿದೆ ಈ ಕಡೆನೂ ಹಂಗೆ ಇದೆ. ಸೊ ಇಲ್ಲಿ ಏನು ಮಾಡಬೇಕು, ಆ ಕಡೆ ಹೋಗ್ಬೇಕಂದ್ರೆ ಇದು ಬಟನ್ ಒತ್ತಬೇಕು, ಸುಮ್ಮನೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಆಟೋಮೆಟಿಕ್ಕಾಗಿ ತಾನೇ ಬಂದಾಗ್ಬಿಡ್ತವೆ. ಈ ಟ್ರೈನಲ್ಲಿ ಫುಲ್ AC ಇದೆ and full air condition train ಇದು. ಮಜಾ ಬರ್ತಾ ಇದೆ ಹೋಗೋಕೆ. ಆ್ಯಂಡ್ ಈ ಟ್ರೈನ್ಗೆ ನಾವು ಪೇ ಮಾಡ್ತಾ ಇರೋದು 23 ಶೇಕೆಲ್ಲು. ಸೊ haifa ದಿಂದ tel aviv ತನಕ ಟೋಟಲ್ ಒಂದು 100 ಕಿಲೋಮೀಟರ್ಸ್ ಇದೆ. ನೋಡ್ರಿ ವ್ಯೂ ಹೆಂಗಿದೆ ಅಂತೇಳಿ. ಇನ್ಫಾರ್ಮೇಷನ್ ಇಷ್ಟು ಕೊಡೋದಿತ್ತು ನಿಮಗೆ, ಅದಕ್ಕೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೆ. ಸೊ ಡೈರೆಕ್ಟ್ ಹೋಗಿ ನಿಮಗೆ tel aviv ಸಿಗ್ತೀನಿ. ನಮ್ಮ ಸ್ಟೇಷನ್ ಬಂತು. ಸೊ ಇಲ್ಲಿಂದ ಹೊರಗಡೆ ಹೋಗೋಣ ಅಂತ ಬನ್ನಿ. ಹಾಂ, ಸೊ ಫೈನಲಿ ನಾವು ಬಂದು ರೀಚ್ ಆಗಿದ್ದೀವಿ ಹಗನಾ ಸ್ಟೇಷನ್ ಅಂತೇಳಿ. ಸೊ ಇವಾಗ ಇಲ್ಲಿಂದ ಟ್ರೈನ್ ಸ್ಟೇಷನಿಂದ ಎಕ್ಸಿಟ್ ಆಗೋಣ. ಟ್ರೈನ್ ಸ್ಟೇಷನಿಂದ ಎಕ್ಸಿಟ್ ಆಗಿ ನಮ್ಮ ಹೋಸ್ಟ್ ಮನೆಗೆ ಹೋಗೋಣ. ಕೌಚ್ ಸರ್ಫಿಂಗ್ ಹೋಸ್ಟ್ ನಂದು ಇಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ tel aviv. So ಇಲ್ಲೇ tel aviv ನಾನು ಇವತ್ತು ಸ್ಟೇ ಮಾಡ್ತಾ ಇದ್ದೀನಿ ನಮ್ಮ ಕೌಚ್ ಸರ್ಫಿಂಗ್ ಹೋಸ್ಟ್ ಜೊತೆ. ಸೊ ಆ್ಯಕ್ಚುಲಿ ಇದು ಕೌಚ್ ಸರ್ಫಿಂಗ್ ಹೋಸ್ಟ್ ನಾನು ಯಾರಿಗೂ ರಿಕ್ವೆಸ್ಟ್ ಮಾಡಿದ್ದಿಲ್ಲ, ಅವರೇ ರಿಕ್ವೆಸ್ಟ್ ಮಾಡಿದ್ದಾರೆ ನನಗೆ. ಸೊ ನಮ್ಮ ಮನೆಗೆ ಬಾ, ನಮ್ಮ ಮನೇಲಿರು ಅಂತೇಳಿ. ಅದು ಹುಡುಗ ಪಿಯಾನೋ ಓಡಿಸ್ತಿದ್ದಾನೆ, ಚಿಕ್ಕ ಪುಟಾಣಿ ಹುಡುಗ. ಇಲ್ಲಿ ಈ ಥರ ಮಷಿನ್ ಇರುತ್ತೆ, ನಮ್ಮ ಕಾರ್ಡ್ ಪ್ಲೇಸ್ ಮಾಡಬೇಕು. ಕಾರ್ಡ್ ಪ್ಲೇಸ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ ಗೇಟು. ಸೊ ಈ ಥರ ಎಕ್ಸಿಟ್ ಆಗ್ಬೇಕು ನಾವು. ಸೊ ನಮ್ಮ ಕಾರ್ಡಲ್ಲಿ ಏನಾದರೂ ದುಡ್ಡಿಲ್ಲ ಅಂತೇಳಿದರೆ ಇಲ್ಲಿ ಹೋಗಿ ನಾವು ಟಾಪ್ ಅಪ್ ಮಾಡಿಸ್ಕೋಬೋದು. ನೋಡೋಣ ಬನ್ನಿ ನಮ್ಮದು ಕಾರ್ಡಲ್ಲಿ ಎಷ್ಟು ಉಳ್ಕೊಂಡಿದೆ ಇನ್ನು ಅಂತೇಳಿ. ಈ ಥರ ಕಾರ್ಡ್ ಇಟ್ಟರೆ ಇಲ್ಲಿ ಬ್ಯಾಲೆನ್ಸ್ ತೋರಿಸುತ್ತೆ 26 ಅಂತೇಳಿ. ಬರೋ ಮುಂದೆ 30 ಶೆಕೆಲ್ಸು ಹಾಕಿದ್ದೆ. ಸೊ ನನ್ನ ಕಾರ್ಡಲ್ಲಿ ಆಲ್ಮೋಸ್ಟು 23 ಶೆಕೆಲ್ ಇತ್ತು ಆಲ್ರೆಡಿ. ಸೊ 30 ಶೆಕೆಲ್ ಹಾಕಿದ್ದೆ, ಇವಾಗ 26 ಉಳಿದಿದೆ. ಅಂದರೆ 26 28 ಕಟ್ಟಾಗಿದೆ. ಸೊ ಬನ್ನಿ ಇವಾಗ ಇಲ್ಲಿಂದ ಎಕ್ಸಿಟ್ ಆಗೋಣ. ಎಕ್ಸಿಟ್ ಆಗೋ ಮುಂದೆನೂ ಈ ಥರ ಗೇಟ್ಗಳಿದ್ದಾವೆ ಇಲ್ಲಿ. ಸೊ ನೋಡ್ಬೋದು ಗುರು, ಇಸ್ರೇಲ್ ಒಂಥರ ವೀಡೆಸ್ಟ್ ಆಗಿದೆ ಇದು ಕಂಟ್ರಿ ಇಸ್ರೇಲು. ಸೊ ನೋಡ್ಬೋದು ನಮ್ಮದು welcome ಆಗಿದೆ tel aviv. So ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಾಣ್ತಾ ಇದ್ದಾವೆ.
ಸೊ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಟೆಲ್ ಅವೀವಲ್ಲಿ. ಕೌಚ್ ಸರ್ಫಿಂಗ್ ಹೋಸ್ಟ್ ಮನೆಗೆ ಹೋಗಬೇಕು. ನಮ್ಮ ಕೌಚ್ ಸರ್ಫಿಂಗ್ ಹೋಸ್ಟ್ ಅವ್ರ ಮನೆಗೆ ಹೋಗ್ತಾ ಇದ್ದೆ. ಸೊ ನಮ್ಮ ಕೌಚ್ ಸರ್ಫಿಂಗ್ ಹೋಸ್ಟ್ ಫೋನ್ ಮಾಡಿ ಹೇಳ್ತಾರೆ ಅವ್ರ ಫ್ರೆಂಡ್ ಏನೋ ತೀರ್ಕೊಂಡ್ಬಿಟ್ಟಿದ್ದಾನಂತೆ. ಸೊ ಹಂಗಾಗಿ ಅವರು ಟೆಲ್ ಅವೀವಲ್ಲಿ ಇಲ್ಲಂತೆ ಪ್ರೆಸೆಂಟು. ಸೊ ಟೆಲ್ ಅವೀವಿಂದ haifa ಕಡೆ ಹೋಗಿದ್ದಾರೆ, ಅವ್ರ ಫ್ರೆಂಡ್ ಅಲ್ಲೇ ತೀರ್ಕೊಂಡಿದ್ದಾರಂತೆ haifaದಲ್ಲಿ. ಸೊ ಇರಲಿ ಇವರು, ಅವರೇ ಇನ್ವೈಟ್ ಮಾಡಿದ್ರು ಕೌಚ್ ಸರ್ಫಿಂಗಲ್ಲಿ. ನಾನೇನು ರಿಕ್ವೆಸ್ಟ್ ಮಾಡಿದ್ದಿಲ್ಲ, ಅವರೇ ಇನ್ವೈಟ್ ಮಾಡಿದ್ರು, ಬಾ ಟೆಲ್ ಅವೀವಲ್ಲಿ ನಮ್ಮ ಮನೆಯಲ್ಲಿರ ಅಂತೇಳಿ. ಸೊ ಓಕೆ ಅಂತೇಳಿ ಇವಾಗ ಹೋಗ್ತಾ ಇದ್ದೆ. ಮತ್ತೆ ಏನು ಮಾಡಬೇಕು ಈ ಥರ ಆದರೆ? ಅವ್ರ ಫ್ರೆಂಡಿಗೆ ದೇವ್ರು ಕಾಪಾಡಲಿ ಆ್ಯಂಡ್ ರೆಸ್ಟ್ ಇನ್ ಪೀಸ್ ಅಂತ ಹೇಳ್ತಾ, ಈ ಥರ ಆಗ್ತಾವ ಕಂಡೀಷನ್ ಅಂತೇಳಿ ಗೊತ್ತಿದ್ದಕ್ಕೋಸ್ಕರನೇ ನನಗೆ ನಾನೇನು ಮಾಡ್ಕೊಂಡಿದ್ದೆ, ನಿನ್ನೆ ರಾತ್ರಿನೇ ಒಂದು ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೆ ಹೋಟೆಲ್ಲು. ಅಲ್ಲಿಂದ ಬಸ್ ತೊಗೊಂಡು ಇವಾಗ ಹೋಟೆಲ್ ಕಡೆ ಹೋಗ್ತಾ ಇದ್ದೀನಿ, ಸೊ ಹಾಸ್ಟೆಲ್ ಕಡೆ. ಸೊ ಆನ್ the way ಇಲ್ಲಿ ಇದ್ದೀನಿ, ನೋಡ್ಬೋದು ಟೆಲ್ ಅವೀವ್ದು ಯಾವ ಥರ ಇದ್ದಾವೆ ವೇಸ್ ಅಂತೇಳಿ, ದಾರಿಗಳೆಲ್ಲ ಇದು ಮನೆಗಳು. ಹಾಸ್ಟೆಲ್ಗೆ ಹೋಗಿ ಬ್ಯಾಗಿಗೆಲ್ಲ ಇಟ್ಟು ಆಮೇಲೆ ಸಿಟಿ ಟೂರ್ಗೆ ಹೋಗೋಣ. ಸಿಟಿ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತೇಳಿ. Tel-Aviv ಟೆಲ್ ಅವೀವ್ನ ಒಂದು ಸ್ಟ್ರೀಟು, ಆ ಸ್ಟ್ರೀಟಲ್ಲಿ ಈ ಥರ ಒಂದು ಹಾಸ್ಟೆಲ್ ಇದೆ ನಮ್ಮದು. ಸೊ ಈ ಹಾಸ್ಟೆಲ್ಗೆ ಇವಾಗ ಬಂದಿದ್ದೀನಿ ಪ್ರೆಸೆಂಟ್, ಇಲ್ಲಿ ಯಾರೂ ಇಲ್ಲ. ಸೊ ಕಾಲ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ ಒಂದು 10 ನಿಮಿಷದಲ್ಲಿ. ಸೊ ಹೆಂಗಿದೆ ಹೆಂಗಿಲ್ಲ ಅಂತೇಳಿ ಗೊತ್ತಿಲ್ಲ ಹಾಸ್ಟೆಲು. ಸೊ ನಿನ್ನೆ ಅದಕ್ಕೆ ಎಮರ್ಜೆನ್ಸಿಯಲ್ಲಿ ಈ ಥರ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೆ, ಈ ಥರ ಆದರೆ ಮತ್ತೆ ಪರದಾಡಬೇಕಾಗುತ್ತೆ ಅಂತೇಳಿ. ಸೊ ನಮ್ಮ ಹೋಸ್ಟ್ ಮನೆಯಿಂದನೇ ಸ್ವಲ್ಪ ಸಮೀಪ ಇದೆ, 1.5 ಕಿಲೋಮೀಟ್ರ್ ಇಲ್ಲ 2 ಕಿಲೋಮೀಟ್ರ್ 2 ಕಿಲೋಮೀಟರ್ಸ್ ಇದೆ ಅಲ್ಲಿಂದ ನಮ್ಮ ಹೋಸ್ಟ್ ಮನೆಯಿಂದ ಇದು ಹಾಸ್ಟೆಲು. ಸೊ ಹಂಗಾಗಿ ಸಮೀಪ ಇರೋದೇ ಮಾಡ್ಕೊಂಬಿಟ್ಟಿದ್ದೆ. 2:30 ಆಗ್ತಾ ಇದೆ ಪ್ರೆಸೆಂಟ್ ಟೈಮು. ಸೊ 4 ಗಂಟೆಗೆ ನಾನು ಸಿಟಿಯಿಂದ ಹೊರಗಡೆ ಹೋಗ್ತೀನಿ. ಸೊ ಎಕ್ಸ್ಪ್ಲೋರ್ ಮಾಡೋಣ ಸಿಟಿ. ಆ್ಯಂಡ್ ನಂದು ಟರ್ಕಿ ವೀಸಾ ಬಗ್ಗೆ ಹೇಳ್ಬೇಕಂತೇಳಿ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಮರ್ತೋಗ್ತಾ ಇದ್ದೆ. ಟರ್ಕಿ ವೀಸಾ ಆ್ಯಕ್ಚುಲಿ ರಿಜೆಕ್ಟ್ ಮಾಡಿದ್ದಾರೆ ನಂದು, ಗೊತ್ತಿಲ್ಲ ಯಾಕೋ. ವೀಸಾ ಅಪ್ಲೈ ಮಾಡಿದ್ದೆ, ಏನು ರೀಸನ್ ಅಂತೇಳಿ ಗೊತ್ತಾಗಲಿಲ್ಲ, ಏನೂ ರೀಸನ್ ಕೊಡಿಲ್ಲ, ರಿಜೆಕ್ಟ್ ಅಂತ ಮಾಡಿದ್ದಾರೆ. ಇವಾಗ ಮಿಡ್ಲ್ ಈಸ್ಟಲ್ಲಿ ಟರ್ಕಿ ಕ್ಯಾನ್ಸಲ್ ಮಾಡ್ಬೇಕು ನಮ್ಮ ಪ್ಲ್ಯಾನಿಂದ. ಸೊ ನೆಕ್ಸ್ಟ್ ಕಂಟ್ರಿ ಇವಾಗ ನೋಡ್ತಾ ಇದ್ದೀನಿ, ಬೇರೆ ಕಂಟ್ರಿ ಎಲ್ಲಾದರೂ ಹೋಗ್ಬೇಕಂತೇಳಿ. ಯಾವ್ದು ಕಂಟ್ರಿ ಅಂತೇಳಿ ಇನ್ನೂ ಫೈನಲ್ ಆಗಿಲ್ಲ. ಸೊ 2 ದಿನದಲ್ಲಿ ನಾನು ಎಕ್ಸಿಟ್ ತೊಗೋಬೇಕು ಇಸ್ರೇಲಿಂದ. ಯಾವ್ದು ಕಂಟ್ರಿ ಅಂತೇಳಿ ನಿಮಗೆ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಗೆಸ್ ಮಾಡ್ತಾರೆ ಯಾವಾಗ ತನಕ. ಸೊ ನಿಮ್ಮ ಗೆಸ್ಸು ಕಮೆಂಟ್ ಬಾಕ್ಸಲ್ಲಿ ಹಾಕಿ. 5th ಕಂಟ್ರಿಗೆ ನಾವು ಎಂಟ್ರ್ ಆಗ್ತೀವಿ. ಶ್ರೀಲಂಕಾ, ದುಬೈ, ಆಮೇಲೆ ಜಾರ್ಡನ್, ಇಸ್ರೇಲ್ ಆದಮೇಲೆ ನೆಕ್ಸ್ಟ್ ಕಂಟ್ರಿ ನಾವು 5th ಕಂಟ್ರಿಗೆ ಎಂಟ್ರಿ ಆಗ್ತೀವಿ. ಎಕ್ಸೈಟ್ಮೆಂಟ್ ಅಂತೂ ಇದೆ.